ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ anjali Saligrama. ನಾನಿವತ್ತು ಬಂದಿರುವಂಥದ್ದು ಶ್ರೀ ನಾಗಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಶ್ರೀ ಕ್ಷೇತ್ರ ಹಣ್ಣಿನಮಕ್ಕಿ, ಅರಾಟೆ, ಹೊಸಾಡು. ಸೊ ಇಲ್ಲಿನ ವಿಶೇಷತೆ ಏನಂತೇಳಿ ಹೇಳಿಕೆ ನಾನು ನಿಮ್ಗೆ ಹೇಳ್ತೆ, ಬನ್ನಿ ಶುರು ಮಾಡ್ಕಪ್ಪ.
ಸೊ ನೀವೆಲ್ಲಿ ಟೆಂಪಲ್ ಒಳಗಡೆ ಹೋಗಬೇಕಾದ್ರೆ ಸ್ಟೆಪ್ ಸಿಗತ್ತೆ, ಅದನ್ನು ಹತ್ಕೊಂಡು ಮುಂದೆ ಹೋಗಬೇಕು. ಹಾಗೆ ಮಿಡಲಲ್ಲಿ ಕಾಲು ತೊಳೋಕೆ ನೀರು ಸಿಗತ್ತೆ. ಸೊ ಕಾಲು ತೊಳ್ಕೊಂಡು ಒಳಗೆ ಹೋದ್ವಿ. ಸೊ ಒಳಗಡೆ ಹೋಗಿದ ತಕ್ಷಣ ನನಗಂತೂ ತುಂಬ ಖುಷಿ ಆಯಿತು, because ನಾನು ಇಲ್ಲಿಗೆ ಬರದೆ ಒಂದು ಫೈವ್ ಟು ಸಿಕ್ಸ್ ಮಂತ್ಸ್ ಆಗಿತ್ತು. ಸೊ ಆವಾಗಿಲ್ಲಿ ಯಾವುದೇ ರೀತಿಯ ಚಪ್ರ ಇರಲಿಲ್ಲ. ಬಟ್ ಇಲ್ಲಿಗೆ ಬಂದು ಈ ದೇವಸ್ಥಾನನ ನಂಬಿ ಕಷ್ಟ ಪರಿಹಾರ ಆದವರು ತಮ್ಮ ಕೈಯಲ್ಲಿ ಆದಷ್ಟು ಧನ ಸಹಾಯ ಕೊಟ್ಟು ಈ ದೇವಸ್ಥಾನನ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣ್ತಿದೆ. ಸೊ ಇಲ್ಲಿರುವಂತಹ ಮೂರು ಮೂಲ ದೇವರು ಅಂದರೆ ನಾಗಕನ್ನಿಕಾ ಪರಮೇಶ್ವರಿ, ಆದಿಶೇಷ, ಚೌಡೇಶ್ವರಿ ಅಮ್ಮ, ಅದ್ರ ಜೊತೆಗೆ ಪಂಚಲೋಹ ಗಣಪತಿ ದೇವರು ಕೂಡ ಇಲ್ಲಿದ್ದಾರೆ. ಅದು ಅಲ್ಲದೆ ಇಲ್ಲಿ ನೀವು ನಾವು ನಂಬಿರುವಂತಹ koragajja ದೈವ ಕೂಡ ಇಲ್ಲಿದೆ. ಅದ್ರ ಜೊತೆಗೆ ಪಂಜುರ್ಲಿ, ಕಲ್ಕುಡ್ಕ, ಹೈಗುಳಿ, ಹುಲಿದೇವರು ಮತ್ತು ರಾಹು ದೈವ ಕೂಡ ಇಲ್ಲಿದೆ.
ಸೊ ಇಲ್ಲಿ ಬೆಳಿಗ್ಗೆ ಟೆಂಪಲ್ ನಾಲ್ಕು ಗಂಟೆಗೆ ಓಪನ್ ಆಗಿ ಪೂಜೆ ಸ್ಟಾರ್ಟ್ ಆಗ್ತದೆ. ಪ್ರಶ್ನೆ ಕೇಳುವವರಿದ್ದರೆ ಬೆಳಿಗ್ಗೆ ಏಳು ಗಂಟೆಯಿಂದ ಎಕ್ಸಾಕ್ಟ್ ಒಂಬತ್ತು ಗಂಟೆ ಒಳಗೆ ಬಂದು ಕೇಳಬೇಕಾಗತ್ತೆ. ಎವ್ರಿ ಡೇ ಟೆಂಪಲ್ ಓಪನ್ ಇರ್ತದೆ, ಬಟ್ ಮಂಡೇ ಒಂದಿನ ಟೆಂಪಲ್ ಓಪನ್ ಇರ್ತದೆ, ಬಟ್ ಪ್ರಶ್ನೆ ಕೇಳಲಿಕ್ಕಿರುವುದಿಲ್ಲ. ಸೊ ಇಲ್ಲಿ ಪೂಜೆ ಆ್ಯಂಡ್ ಪ್ರಸಾದ ತುಂಬ ಒಳ್ಳೆ ಇರ್ತದೆ.
ಸೊ ನಾವಿವತ್ತು ಇಲ್ಲಿ ದೇವಸ್ಥಾನಕ್ಕೆ ಬಂದು ಈ ದೇವಸ್ಥಾನದ ಎಕ್ಸ್ಪ್ಲೋರ್ ವಿಡಿಯೋ ಮಾಡತ್ತಂತೇಳಿ ಹೇಳ್ಕೊಂಡು ಅಲ್ಲಿದ್ದು ಭಟ್ರ ಹತ್ರ ಹೇಳಿದಲ್ಲ, ಅವ್ರು ಹೇಳಿದ್ ಒಂದೇ ಮಾತು ಎಂತ ಅಂತೇಳಿ ಹೇಳಿದ್ರೆ, ನಿಮ್ಗೆ ಈ ದೇವಸ್ಥಾನದ ಬಗ್ಗೆ ಯಾವುದೇ ಥರ ಎಕ್ಸ್ಪ್ಲನೇಷನ್ ಬೇಕಾ, ಯಾವುದೇ ಥರ ಹಿಸ್ಟ್ರಿ ಬೇಕಾ, ಏನು ಇನ್ಫಾರ್ಮೇಷನ್ ಬೇಕಿದ್ರು ನಾನು ಹೇಳ್ತೆ, ಬಟ್ ನಾನು ವಿಡಿಯೋ ಮಾಡ್ಲಿಕ್ಕೆ ನಾನು ರೆಡಿ ಇಲ್ಲ. ಆ ವಿಡಿಯೋ ಮಾಡಿದ್ರೆ ಸೊ
ನಾವೇ ಹೇಳಿ ಮಾಡಿಸ್ದಾಗೆ ಆಗತ್ತಂತೇಳಿ ಹೇಳಿ ಆ ರೀಸನ್ ಹೇಳಿದ್ರು ಭಟ್ರು. ಸೊ ಅದು ನಂಗೆ ತುಂಬ ಖುಷಿ ಅನಿಸ್ತೆ. ಎಂತಕ್ಕಂತೇಳಿ ಹೇಳಿದ್ರೆ ಅವ್ರ ದೇವಸ್ಥಾನನ ಅವ್ರ ಪ್ರಮೋಷನ್ ವಿಡಿಯೋ ಥರ ಮಾಡ್ತಾ ಇಲ್ಲ.
ಸೊ ನಾನು ಇಲ್ಲಿಗೆ ಬಂದು ನನಗೆ ಒಳ್ಳೇದಾಗಿದ್ರಿಂದ, ಸೊ ಇದರಿಂದ ನನ್ನ ಜೊತೆ ಇರುವಂಥ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಹೇಳ್ಕ ನಾನು ಈ ದೇವಸ್ಥಾನದ ಎಕ್ಸ್ಪ್ಲೋರ್ ಮಾಡಿ ಈ ವಿಡಿಯೋನ ನಿಮ್ಗೋಸ್ಕರ ಹಾಕ್ತಾ ಇದ್ದೆ.
ಸೊ ನಾನಿಲ್ಲಿ ದೇವಸ್ಥಾನದ ಭಟ್ರ ಹತ್ರ ಲಿಟ್ರಲಿ ಒಂದು ಮೂರುವರೆಯಿಂದ ನಾಲ್ಕು ಗಂಟೆ ಮಾತಾಡಿದ್ದೆ. ಸೊ ಆ ತ್ರೀ ಟು ಫೋರ್ ಅವರ್ಸಲ್ಲಿ ಅವ್ರು ಒಂದೊಂದು ಸ್ಟೋರಿ ಹೇಳಿದರು. ಲಿಟ್ರಲಿ ನಂಗಂತೂ ಗೂಸ್ ಬಂಪ್ಸ್ ಬಂತು, ಅಷ್ಟು ಒಳ್ಳೊಳ್ಳೆ ಹಿಸ್ಟ್ರಿದು ಸ್ಟೋರಿ ಹೇಳಿದರು. ಎರಡು ಸಾವಿರದ ಹದಿಮೂರರಿಂದ ಈ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಯಾವುದೆಲ್ಲ ಸ್ಟೋರೀಸ್ ಆ ದೇವಸ್ಥಾನದಲ್ಲಿ ಆಯ್ತು ಅದೆಲ್ಲ ಹೇಳಿದ್ರು. ಸೊ ನನಗೀಗ ಅಷ್ಟು ಸ್ಟೋರೀಸ್ ಈ ವ್ಲಾಗಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ,
ಬಟ್ ಒಂದು ಸ್ಟೋರಿ ಅಂಬುದು
ಹೇಳ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ನಾಗದೇವ್ರದ್ದು ಹುತ್ತ. ಸೊ ಒಂದು ಇಲಿ ಮರಿ ಇಲ್ಲಿ ಸತ್ತೋಗಿತ್ತು. ಸೊ ಅದು ಹುತ್ತದ ಹತ್ರನೇ ಸತ್ತು ಬಿದ್ದಿದ್ದಿತ್ತು.
ಸೊ ಅವ್ರು ಎಂತ ಮಾಡಿದ್ರು ಅಂತೇಳಿ ಹೇಳಿದ್ರೆ, ಇನ್ನೊಬ್ಬರ ಹತ್ರ ಬಪ್ಪಕ್ಕೆ ಹೇಳಿ ಆ ಇಲಿ ಮರಿನ ಅಲ್ಲಿಂದ ತೆಗೆದು ಹೊರಗೆ ಬಿಸಾಕಿ ಅಂತೇಳಿ, ಹೊರಗೆ ಹಾಕಿ ಅಂತೇಳಿ ಹೇಳಿ ಹೇಳಿದರು. ಸೊ ಅವ್ರೆಂತ ಮಾಡಿದ್ರು ಅಂದ್ರೆ, ಅದನ್ನ ಹಾಗೆ ತಗೊಂಡು ಬಂದು ಬಿಸಾಗುವಾಗ ಅಲ್ಲಿ ಮೆಟ್ಲ ಹತ್ರನೇ ಬಿತ್ತಂತೆ. ಸೊ ಅವ್ರು ಅದನ್ನು ಮತ್ತೆ ತೆಗಿಬೋದಲ್ಲ, ಬಿಟ್ಟಾಕು ಅಂತೇಳಿ ಹೇಳಿ ವಾಪಸ್ ಬಂದರು. ಬಟ್ the twist ಎಂತ ಅಂತೇಳಿ ಹೇಳಿದರೆ,
ಅಲ್ಲೇ ಪಕ್ಕದಲ್ಲಿ ಒಂದು ಹಾವು ಬಂದು ಬಾಯಲ್ಲಿ ಕಚ್ಚಿ ಆ ಇಲಿ ಮರಿನ
ಯಾರೂ ಹೋಗದೆ ಇರೋ ಜಾಗಕ್ಕೆ ಹಾಕಿ ಬಂದಿತ್ತು. ಯಾಕಂದರೆ ತಾನಿರೋ ಜಾಗ ಪ್ಲಸ್ ತನ್ನ ಭಕ್ತರು ಬರೋ ಜಾಗ ಯಾವತ್ತೂ ಅಶುದ್ಧ ಆಗಬಾರ್ದು ಅಂತ ಆಗಿರೋ ಘಟನೆ ಇದು. ಇದೇ ಥರ ತುಂಬ ಸ್ಟೋರಿ ಇದೆ, ಒಂದೊಂದು ತುಂಬ ಕುತೂಹಲಕಾರಿಯಾಗಿರುವಂತಹ ಸಂಗತಿಗಳಿಲ್ಲಾಗಿವೆ.
ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಭಟ್ರು ನಮಗೆ ಯಾವುದೇ ಸ್ಟೋರಿ ಹೇಳಲಿಕ್ಕೂ ರೆಡಿ ಇರಲಿಲ್ಲ. Then ನಾವು ಅಲ್ಲಿನ ಲೋಕಲ್ ಜನರ ಹತ್ರ ಕೆಲವೊಂದು ವಿಷಯನ ಕೇಂಡು ತಿಳ್ಕೊಂಡಿದ್ದು ದೇವಸ್ಥಾನದ ಬಗ್ಗೆ.
ಸೊ ಆ ಏರಿಯಾದಲ್ಲಿ ಆ ದೇವಸ್ಥಾನದ ಹೆಸರು ಎಂತ ಅಂತ ಫೇಮಸ್ ಆಗಿ ಕಾಣಿತ್ತು ಅಂತ ಹೇಳಿದ್ರೆ ಗುಡ್ಡಿ ದೇವಸ್ಥಾನ ಅಂತೇಳಿ ಹೇಳ್ಕೊಂಡ. ಸೊ ಆ ಗ್ರಾಮದಲ್ಲಿ ಯಾವುದೇ ಥರ ಒಂದು ಒಳ್ಳೆಯ ವಿಷಯ ಆಗಲಿ ಏನೇ ಆಗಲಿ ಫಸ್ಟ್ ಬಂದು ಒಂದು ಜಾತಕ ತಗೊಂಡು ತೋರಿಸುವಂಥದ್ದೇ ಗುಡ್ಡಿ ದೇವಸ್ಥಾನಕ್ಕೆ ಬಂದಂತ. ಅದ್ರ ಜೊತೆಗೆ ಈ ದೇವಸ್ಥಾನನ ಇಷ್ಟು ಲೆವೆಲಿಗೆ ತರಲಿಕ್ಕೆ ಆ ದೇವಸ್ಥಾನದ ಮನೆಯವರು, ಕುಟುಂಬದವರದ್ದು, ಇಡೀ ಗ್ರಾಮದ್ದು ತುಂಬ ದೊಡ್ಡ ಕೈ ಇತ್ತು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೆ.
ಸೊ ಈ ದೇವಸ್ಥಾನದ ಫುಲ್ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೆ, ಬೇಕಾದವ್ರು ಹೋಗಿ ನೋಡ್ಕೊಂಡು ಬರ್ಬೋದು.
ಸೊ ನೀವು ಇಷ್ಟು ಸ್ಟೋರಿನ ಕಣ್ ಕಂಡು ಕೇಳ್ಕೊಂಡು ಬಂದರೆ, ಸೊ ಇಲ್ಲಿ ನನಗೂ ಪರ್ಸ್ನಲ್ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ನಾನು ಇಲ್ಲಿ ದೇವಸ್ಥಾನಕ್ಕೆ ಬಪ್ಪಕ್ಕೆ ಶುರು ಒಂದು ಟೂ ಟು ತ್ರೀ ಇಯರ್ಸ್ ಆಯಿತು. ಸೊ ಆ ತ್ರೀ ಇಯರ್ಸಲ್ಲಿ ನನಗೂ ತುಂಬ ಲೈಕ್ ನಾವು ಯಾವುದೇ ಬೇಡ್ಕೊಂಡ್ರು ಅದು ನಿಜವಾಗ್ಲೂ ಆಗತ್ತೆ. ಮತ್ತು ಕೆಲವೊಂದು ವಿಷಯನ ಹೇಳೋಕ್ಕೂ ಆತಿಲ್ಲ. ನಾನೊಂದು two to three years back ಬಂದಲ್ಲಿ ಈ ದೇವಸ್ಥಾನ ಹೀಗೆ ಇರಲೇ ಇಲ್ಲ. ಯಾವ ಥರ ಇತ್ತಂದರೆ ಆ ಚಪ್ರ ಈಗ ಇದೆಲ್ಲ ಹಾಕಿದ್ರಲ್ಲ, ಇದು ಯಾವುದೂ ಇಲ್ಲ. ಸೊ ಸಣ್ಣ ಒಂದು ದೇವಸ್ಥಾನ ಆಗಿತ್ತು. ಸೊ ಇಲ್ಲಿ ಬಂದು ಭಕ್ತಾದಿಗಳು ಯಾರೆಲ್ಲ ಬಂದಿದ್ರು ಅವ್ರಿಗೆ ಏನೆಲ್ಲ ಇಲ್ಲಿ ಒಳ್ಳೇದಾಯಿತು. ಸೊ ಅದ್ರ ಮೇಲಿಂದ ತುಂಬ ಜನ ಬಂದ್ಕೊಂಡು ಅಮೌಂಟ್ ಕೊಟ್ಟು ತುಂಬ ಧನ ಸಹಾಯ ಮಾಡಿ ಈಗ ಈ ದೇವಸ್ಥಾನ ಈ ಲೆವೆಲಿಗೆ ಬಂದಿತ್ತು. ಸೊ ಈ ದೇವಸ್ಥಾನ ಶುರುವಾಗಿದ್ದು ಮೇ ಮೂರು ಎರಡು ಸಾವಿರದ ಹದಿಮೂರರಲ್ಲಿ. ಸೊ ಅದಾದ್ರ ಮೇಲಿಂದ ಎವ್ರಿ ಇಯರ್ ಎವ್ರಿ ಇಯರ್ ಅಂತೇಳಿ ಹೇಳಿದ್ರೆ ಎಲ್ಲ ವರ್ಷವೂ ಇಲ್ಲಿ ಹಬ್ಬ ಆಗ್ತಾ ಇರುತ್ತೆ. ಸೊ ಅದ್ರ ಜೊತೆ ಅನ್ನದಾನ ಇದೆಲ್ಲ ಉಂಟು. ಸೊ ನಾಡ್ದು ಮೇ ಮೂರಕ್ಕೆ ಮೇ ಮೂರು ಮತ್ತು ನಾಲ್ಕಕ್ಕೆ ತುಂಬ ಗ್ರ್ಯಾಂಡ್ ಫಂಕ್ಷನ್ ಉಂಟು, ನೀವೆಲ್ಲ ಬನ್ನಿ, ಆ ದೇವ್ರ ಪ್ರಸಾದನ ನೀವು ಊಟ ಮಾಡ್ಕೊಂಡು ಹೋಗಿ. ಸೊ ಎರಡು ಸಾವಿರದ ಹದಿಮೂರಲ್ಲಿ ಸ್ಥಾಪನೆ ಆಗಿರುವಂಥ ಈ ದೇವಸ್ಥಾನದಲ್ಲಿ ಇವತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸುಮಾರು ಏಳು ಸಾವಿರದ ಹದಿನೈದು ಜನಿಗೆ ಸಂತಾನ ಪ್ರಾಪ್ತಿಯಾಗಿತ್ತು. ಸೊ ಏಳು ಸಾವಿರದ ಹದಿನೈದು ಅಂತೇಳಿ ಹೇಳಿದ್ರೆ ನಿಮ್ಗೆ ಇಮ್ಯಾಜಿನ್ ಮಾಡ್ಬೋದು, it's not a small number. So ಅದು ನಮ್ಗೆ ಗೊತ್ತಾಗಿದೆ ಹೇಗೆ ಅಂತೇಳಿ ಹೇಳಿದ್ರೆ, ಇಲ್ಲಿಂದ ದೇವಸ್ಥಾನದಲ್ಲಿ ಯಾರು ಬಂದು ಹರಕೆ ಹೊತ್ಕೊಂಡಿರ್ತಾರೋ ಸೊ ಅದಾದ್ರ ಮೇಲೆ ಇವ್ರು ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕಳಿಸ್ತಾರಂತೆ. ಸೊ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದಲ್ಲಿ ಅಲ್ಲಿ ಹೇಳಿದ್ರಂತೆ ಟೋಟಲ್ ಈ ದೇವಸ್ಥಾನದಿಂದ ಬಂದಿರುವಂಥದ್ದು ಏಳು ಸಾವಿರದ ಹದಿನೈದು ಅಂತೇಳಿ ಹೇಳ್ಕೊಂಡು. ಸೊ ಏಳು ಸಾವಿರದ ಹದಿನೈದು ಅಂತೇಳಿ ಹೇಳಿದ್ರೆ ಈ ಹದ್ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏಳು ಸಾವಿರದ ಹದಿನೈದು ಜನಕ್ಕೆ ಸಂತಾನ ಪ್ರಾಪ್ತಿ ಆಯಿತು. ಸೊ ಅದ್ರಕ್ಕಿಂತ ದೊಡ್ಡ ಮಿರಾಕಲ್ ಬೇರೆ ಯಾವುದೂ ಇಲ್ಲ. ಅದರಲ್ಲೂ ತುಂಬ ತುಂಬ ಜನ ಸೆಲೆಬ್ರಿಟೀಸ್ ಆಗಿರ್ಬೋದು, ಬೇರೆ ಬೇರೆ ದೊಡ್ಡ ವ್ಯಕ್ತಿಗಳು ಬಂದಿರೋ. ಸೊ ಆ ವ್ಯಕ್ತಿಗಳೆಲ್ಲರಿಗೂ ಎಂತಂದರೆ ಆಗುವುದೇ ಇಲ್ಲ, ನಿಮಗೆ ಸಂತಾನ ಭಾಗ್ಯ ಇರುವಂಥದ್ದು ಇಲ್ಲ ಅಂತೇಳಿ ಹೇಳ್ಕೊಂಡು ಕಳಿಸಿದ್ರ ಮೇಲೂ ಈ ದೇವಸ್ಥಾನಕ್ಕೆ ಬಂದು ನೆಕ್ಸ್ಟ್ ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದ್ರ ಮೇಲೆ ಆಗಿತ್ತಂತೇಳಿ ಹೇಳಿದರೆ ಅದರಷ್ಟು ಖುಷಿ ಕೊಡುವಂಥ ವಿಷಯ ಇನ್ನೊಂದಿಲ್ಲ ಅಂತೇಳಿ ಹೇಳ್ತೇನೆ ನಾನು. ಸೊ ಇದೆಲ್ಲದ್ರ ಮಧ್ಯೆ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಂತೇಳಿ ಹೇಳಬೇಕಂದ್ರೆ ಈ ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದೆ. ನಂಗೆ ಲಿಟ್ರಲಿ ಕಣ್ಣಲ್ಲಿ ನೀರು ಬತ್ತು, ಅಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ಈ ದೇವಸ್ಥಾನದಲ್ಲಿ. ಎಂತಕ್ಕಂತೇಳಿ ಹೇಳಿದ್ರೆ ನಾನು ಅನ್ಕೊಂಡಿರ್ಲಿಲ್ಲ. ಅದೆಂಥ ಎಕ್ಸ್ಪೀರಿಯನ್ಸ್ ಅಂತೇಳಿ ಹೇಳ್ಕೊಂಡು ನಾನು ಒಂದು ಲೆವೆಲಿಗೆ ಹೋಗಲಿ, ಆಮೇಲೆ ನಾನು ಆ ವಿ ನಂದು ಈ ವಿಡಿಯೋ ಒಂದು ರೀಚ್ ಆಗಿ ನೆಕ್ಸ್ಟ್ ನಾನು ಒಳ್ಳೆ ಒಂದು ಮಾಡುವಂಥ ಸಿಚುವೇಶನಿಗೆ ಬಂದರೆ ಡೆಫಿನೆಟ್ಲಿ ಆ ವಿಷಯ ಎಂತ ಅಂತೇಳಿ ಹೇಳ್ತೆ. ಬಟ್ ನಂಗೀಗ ಹೇಳುವಂಥ ಇದರಲ್ಲಿಲ್ಲ, ನನ್ನ ನಂಗೆ ಬೇಡ, ನಾನು ಮರ್ತೆ, ನಂಗೆ ಆತಿಲ್ಲ ಹೇಳ್ಕೊಂಬಕ್ಕೆ. ಯಾವುದೇ ಒಂದು ಸಣ್ಣದು ಅಥವಾ ದೊಡ್ಡದು ಯಾವುದೇ ಒಂದು ಕಷ್ಟ ಇಲ್ಲಿ ಎಂಥದೇ ಬರಲಿ, ಈ ದೇವಸ್ಥಾನದಲ್ಲಿ ಅದಕ್ಕೊಂದು ಪರಿಹಾರ ಇದ್ದೇ ಇರತ್ತೆ ಅಂತೇಳಿ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಹೇಳ್ತಾ ಆದಷ್ಟು ಶೇರ್ ಮಾಡಿ. ಎಂತಕ್ಕಂತೇಳಿ ಹೇಳಿದ್ರೆ ಇವತ್ತಿನವರೆಗೆ ಯಾವುದೇ ವ್ಲಾಗರ್ಸ್ ಈ ದೇವಸ್ಥಾನದ ವ್ಲಾಗ್ ಮಾಡಲಿಲ್ಲ ಆ್ಯಂಡ್ ಈ ದೇವಸ್ಥಾನನ ಇನ್ನೂ ಯಾರೂ ಎಕ್ಸ್ಪ್ಲೋರ್ ಮಾಡಲಿಲ್ಲ. ಸೊ ಹಂಗೈಕಂಡು ಸೊ ಈ ಗ್ರಾಮದಲ್ಲಿ ಇಂಥ ಒಂದು ದೇವಸ್ಥಾನ, ಇಂಥ ಮೋಸ್ಟ್ ಪವರ್ಫುಲ್ ದೇವಸ್ಥಾನ ಇದೆ ಅಂತ ತುಂಬ ಜನಕ್ಕೆ ಗೊತ್ತಾಗಲಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. ಬಾಯ್ ಬಾಯ್.